ಆತ್ಮೀಯ ವೀಕ್ಷಕರೇ, ಈ ಸಾಮಾಜಿಕ ಬದುಕಿನ ಜನರ ಕೆಲವು ವಾಸ್ತವಿಕ ಬದುಕಿನಲ್ಲಿ ಜನರ ಭಾವನೆಗಳು ಯಾವ ರೀತಿ ಇದೆ, ಯಾವ ರೀತಿ ಬದಲಾಗಿದೆ, ಬದಲಾಗ್ತಾ ನಡೀತಾ ಇದೆ, ಈ ವಿಷಯಗಳು ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ಇಲ್ಲಿ ಸಮಾಜದಲ್ಲಿ ನಿಮ್ಮ ಜೀವನದಲ್ಲಿ ನೀವು ಎಷ್ಟೇ ಓದಿದರೂ, ಎಷ್ಟೇ ಪದವಿಗಳು ಪಡೆದಿದ್ದರೂ, ಎಷ್ಟೇ ದೊಡ್ಡ ಉನ್ನತ ಸ್ಥಾನದಲ್ಲಿದ್ದರೂ, ಹುದ್ದೆಯಲ್ಲಿದ್ದರೂ ಪರವಾಗಿಲ್ಲ. ಆದರೆ ನೀವು ನಿಮ್ಮ ಜೀವನದಲ್ಲಿ ಮಾತನಾಡುವ ರೀತಿ, ನೀತಿ, ಸಂಸ್ಕಾರ ಮತ್ತು ಮಾನವತೆಯ ಗುಣಗಳನ್ನು ಕಲಿಯದಿದ್ದರೆ ನೀವು ಕಲಿತಿದ್ದು, ನೀವು ಪಡೆದ ಪದವಿಗಳು ಎಲ್ಲವೂ ವ್ಯರ್ಥ. ಮಾನವೀಯ ಮೌಲ್ಯಗಳ ಗುಣಗಳೇ ಇಲ್ಲ ಅಂದರೆ ಓದಿ ಏನು ಪ್ರಯೋಜನ? ಒಂದೇ ಮಾತಿನಲ್ಲಿ ಹೇಳಬೇಕೆಂದರೆ ನೀವು ಅನಕ್ಷರಸ್ಥರ ವ್ಯಕ್ತಿಗೆ ಸಮನಾಗಿರ್ತೀರಿ. ಇಲ್ಲಿ ನಾವಿರೋ ಈ ಸಮಾಜದಲ್ಲಿ ಏಳು ಬೀಳುವಿನ ಸಂಸಾರದಲ್ಲಿ ಕಷ್ಟ ನಷ್ಟಗಳು ಇರುವುದು ಸಹಜ. ಸೋಲು ಗೆಲುವಿನ ಆಟದಲ್ಲಿ ಗೆದ್ದ ವ್ಯಕ್ತಿಗೆ ಶಬಾಷಿಗಿರಿ ಚಪ್ಪಾಳೆ ಹೇಳುವರು, ಅವರು ಮಹಾನ್ ವ್ಯಕ್ತಿ ಎನಿಸಿಕೊಳ್ಳುವುದಿಲ್ಲ. ಯಾರು ಆ ಸೋತ ವ್ಯಕ್ತಿಯನ್ನು ಸಮಾಧಾನದಿಂದ ನಾಲ್ಕು ಮಾತನಾಡಿಸಿದರೆ, ನೀನು ಇನ್ನೂ ಪ್ರಯತ್ನ ಮಾಡು, ಖಂಡಿತವಾಗಿ ಮುಂದೆ ನಿನ್ನ ಗೆಲುವು ಖಚಿತ ಎಂದು ನಾಲ್ಕು ಮಾತು ಹೇಳಿದರೆ ಅವನೇ ನಿಜವಾದ ವ್ಯಕ್ತಿ, ನಿಜವಾದ ವ್ಯಕ್ತಿತ್ವ. ಜೀವನದಲ್ಲಿ ಮನುಷ್ಯನು ನೆಮ್ಮದಿಯಿಂದ ಇರಲು ಕೆಲವು ಮಹತ್ವದ ವಿಷಯಗಳನ್ನು ಪಾಲಿಸಬೇಕು. ನೀವು ನಿಮ್ಮ ಜೀವನದಲ್ಲಿ ಎಷ್ಟು ಶಾಂತತೆಯಿಂದ, ತಾಳ್ಮೆಯಿಂದ ಇರುತ್ತೀರೋ ಅಷ್ಟೇ ನಿಮಗೆ ಬೆಲೆ ಇರುತ್ತದೆ. ಮತ್ತು ಎಷ್ಟು ದೂರ ದೂರ ಇರುತ್ತೀರೋ ಅಷ್ಟು ಗೌರವ ಸಿಗುತ್ತದೆ. ಎಷ್ಟು ಕಮ್ಮಿ ಮಾತಾಡ್ತೀರೋ, ಪ್ರೀತಿಸುತ್ತೀರೋ ಅಷ್ಟೇ ಮನಃಶಾಂತಿಯಿಂದ ಇರುತ್ತೀರಿ. ಎಷ್ಟು ಕಡಿಮೆ ಮಾತುಗಳು ಆಡುತ್ತೀರೋ ಅಷ್ಟು ಬೆಲೆ ಜಾಸ್ತಿ ಇರುತ್ತದೆ. ಇದುವೇ ಬದುಕಿನ ಪಾಠ.
ಯಾವುದೇ ಆಗಲಿ ಕಟ್ಟುವುದು ಮಾತ್ರ ಕಠಿಣವಾಗಿರುತ್ತದೆ, ಆದರೆ ಕೆಡವುವುದು ಅತಿ ಸುಲಭದ ಕೆಲಸ. ಇಲ್ಲಿ ಕುಂಬಾರನಿಗೆ ವರುಷ, ದೊಣ್ಣೆಗೆ ಬರೀ ನಿಮಿಷ. ಕುಂಬಾರನು ಮಡಿಕೆಗಳನ್ನು ಮಾಡಲು ಕೆರೆಯಿಂದ ಮಣ್ಣು ಹೊತ್ತು ತಂದು ಅದರಲ್ಲಿರುವ ಕಸ ಕಡ್ಡಿಗಳು ತೆಗೆದು ಮಣ್ಣನ್ನು ತುಳಿದು ಹದ ಮಾಡಿ ತಿಗುರಿಗೆ ಹಾಕಿ ತಿರುಗಿಸಿ ಮಡಿಕೆಯ ಆಕಾರವನ್ನು ನೀಡಿ ಅದನ್ನು ತಟ್ಟಿ ಸರಿಪಡಿಸಿ ಬೆಂಕಿಯಲ್ಲಿ ಬೆರೆಸಿ ಹೀಗೆ ಬಹಳ ಕಷ್ಟಪಟ್ಟು ಮಡಿಕೆಯನ್ನು ಮಾಡುತ್ತಾನೆ. ಆದರೆ ಆ ಮಡಿಕೆಯನ್ನು ಒಡೆಯಲು ಒಂದು ದೊಡ್ಡ ದೊಣ್ಣೆ ಪೆಟ್ಟು ಸಾಕು. ಯಾವುದೇ ಕಟ್ಟಡ ನಿರ್ಮಾಣ ಮಾಡಲು ಬಹಳ ಪರಿಶ್ರಮ ಮಾಡಬೇಕಾಗುತ್ತದೆ. ಹಾಳು ಮಾಡುವುದಕ್ಕೆ ಬಹಳ ಸಮಯ ಬೇಕಿಲ್ಲ. ಹಾಗೆ ನಾವು ಉತ್ತಮ ವ್ಯಕ್ತಿತ್ವ ರೂಪಿಸಿಕೊಳ್ಳಲು, ಒಳ್ಳೆಯ ಹೆಸರು ಸಂಪಾದಿಸಲು, ಒಳ್ಳೆಯ ಹೆಸರು ಪಡೆಯಲು ಬಹಳ ಶ್ರಮಿಸಬೇಕು. ಆದರೆ ಅದನ್ನು ಹಾಳು ಮಾಡಿಕೊಳ್ಳಲು ಕ್ಷಣಕಾಲ ಸಾಕು. ನಿನ್ನ ಜೀವನದಲ್ಲಿ ಎಲ್ಲೋ ಏನೋ ಕಳೆದುಕೊಂಡೆ ಎಂದು ಚಿಂತಿಸಬೇಡ, ದುಃಖಿಸಬೇಡ. ಇನ್ನು ನೀನು ಪಡುವ ಕಷ್ಟದ ಕೆಲಸದಲ್ಲಿ ಮುಂದೆ ಸಿಗುವುದು ಅದಕ್ಕಿಂತಲೂ ಹೆಚ್ಚು ಎಂಬುದನ್ನು ಮರೆಯಬೇಡ. ಸಿಗಲಾರದನ್ನು ಕಾಯುವ ಬದಲು ಸಿಗುವ ಕಡೆಗೆ ಹುಡುಕು. ನಿನ್ನ ಹೆಜ್ಜೆಗಳು ಬಲಿಷ್ಠವಾಗಿದ್ದರೆ ಅದರಿಂದ ದೊರೆಯುವ ಸಂತೋಷ ಕೂಡ ದೊಡ್ಡದಾಗಿರುತ್ತದೆ. ನೋಡಿ, ಈ ಪ್ರಪಂಚ ಹೇಗಿದೆ ಅಂದರೆ, ನಾವಿರುವ ಈ ಸಮಾಜದಲ್ಲಿ ಇಲ್ಲಿ ತಂದೆ ತಾಯಿ ಗಳಿಸಿದ ಆಸ್ತಿ, ಹಣ, ಸಂಪತ್ತು ಇದೆಲ್ಲವೂ ಕೂಡ ಸುಲಭವಾಗಿ ಅನುಭವಿಸುವ ಸ್ವಾತಂತ್ರ್ಯವನ್ನು ಮಗನಿಗೆ ಇರುತ್ತದೆ. ಆದರೆ ಅದೇ ತನ್ನ ಮಗನು ಗಳಿಸಿದ ಸಂಪಾದಿಸಿದ ಆಸ್ತಿ, ಹಣ, ಸಂಪತ್ತು ಇದು ತಂದೆಗೆ ಇರಲಾರದಂತೆ ಹೇಗಿದೆ ಈ ಪ್ರಪಂಚ. ನಡೆದುಕೊಳ್ಳುವ ರೀತಿ ನೀತಿ ಮಗ ಸಂಪಾದಿಸುತ್ತಿರುವಾಗ ಅವನ ಯಾವುದೇ ತಂದೆಗೆ ಪಡೆಯುವ ಸ್ವಾತಂತ್ರ್ಯ ಸಿಗೋದಿಲ್ಲ. ಇದು ತುಂಬಾ ಕಹಿ ಅನಿಸ್ಬೋದು, ಇದು ಸತ್ಯ. ಆಧುನಿಕ ಜಗತ್ತಿನಲ್ಲಿ ಈ ಮನುಷ್ಯನಿಗೆ ಬೆಲೆ ಸಿಗುವುದು ಯಾವಾಗ ಅಂದರೆ, ಅವನಲ್ಲಿ ಕೋಟಿ ಕೋಟಿ ಹಣ, ಕೋಟಿ ಕೋಟಿ ಹಣೆಯ ಆಸ್ತಿ, ಅಂತಸ್ತು, ಅಧಿಕಾರ ಇದ್ದಾಗ ಮಾತ್ರ. ಅವನ ನಡತೆ ಹೇಗೆ ಇರಲಿ ಅದು ಮುಖ್ಯವಲ್ಲ. ಈಗಿನ ಕಲಿಯುಗದಲ್ಲಿ, ಇಲ್ಲಿ ಈಗಿನ ವಾಸ್ತವಿಕ ಜನಕ್ಕೆ ಬರೀ ಹಣ ಮಾತ್ರ ಬೇಕು. ಅವನು ಎಷ್ಟೇ ನಿಷ್ಠಾವಂತ ವ್ಯಕ್ತಿಯಾಗಿರಲಿ, ಎಷ್ಟೇ ಪ್ರಾಮಾಣಿಕ ವ್ಯಕ್ತಿಯಾಗಿರಲಿ, ಅವನಿಗೆ ಪ್ರೀತಿ ಸಿಗೋದಿಲ್ಲ. ಈ ಭೂಮಿ ಮೇಲೆ ಯಾವುದೂ ಶಾಶ್ವತವಲ್ಲ, ಯಾವುದೂ ಉಳಿಯುವುದಿಲ್ಲ. ಆದರೂ ಸಹ ಮನುಷ್ಯನ ಆಸೆಗೆ ಕೊನೆ ಇಲ್ಲ. ಈ ಸಮಾಜದಲ್ಲಿ ನೀವು ನಿಮ್ಮ ಮೇಲೆ ವಿಶ್ವಾಸ ಇಟ್ಟವರನ್ನು, ನಿಮಗೆ ನಂಬಿದವರಿಗೆ ಯಾವತ್ತೂ ಮೋಸ ಮಾಡಬೇಡಿ. ಒಂದು ವೇಳೆ ನಿಮಗೆ ಮೋಸ ಮಾಡಿದವರಿಗೆ ಯಾವತ್ತೂ ಜೀವನದಲ್ಲಿ ಎಂದೆಂದಿಗೂ ನಂಬಬೇಡಿ. ಇದು ನಿಮ್ಮ ವ್ಯಕ್ತಿತ್ವ ಆಗಿರಲಿ. ಕೆಲವರ ಜೊತೆ ಮನಸ್ಸು ಬಿಚ್ಚಿ ಮಾತಾಡುತ್ತೇವೆ ಅಂದರೆ ಸಮಯ ಕಳೆಯೋದಕ್ಕಲ್ಲ, ಅವರು ನಮ್ಮ ಮೇಲೆ ಇಟ್ಟ ನಂಬಿಕೆಯಿಂದ. ಜೀವನ ಅನ್ನೋದು ಬಲು ಚಿಕ್ಕದು. ಎಲ್ಲರ ಜೊತೆಯಲ್ಲಿ ಹೊಂದಿಕೊಂಡು ಹೋಗುವುದನ್ನು ಕಲಿತುಕೊಳ್ಳಬೇಕು. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ನಡುವೆ ಬರೀ ಕತ್ತಲೆ, ನಿನಗ್ಯಾಕೆ ಬೇಕು ಆಸೆಯ ಬಲೆ. ಇದು ಇದರಲ್ಲದಿದ್ದರೆ ಸಂತೋಷದ ನೆಲೆ, ಬರಬೇಕು ನಿನ್ನ ಜೀವನಕ್ಕೆ ಬೆಲೆ. ಮೊದಲು ಕಲಿಯೋ ತಮ್ಮ ಬದುಕುವ ಕಲೆ, ಆವಾಗ ಬರುವುದು ನಿನ್ನ ಉರಿಯುವುದು ನಿನ್ನ ಅಡುಗೆಯ ಒಲೆ. ಇದುವೇ ಸತ್ಯದ ಬಲೆ. ಸರಿಯಾಗಿ ಹೊಂದಿಕೊಂಡು ಹೋದರೆ ಜೀವನದ ನೆಲೆ. ಇಲ್ಲಿ ಸುಣ್ಣದ ನೀರು ಕೂಡ ಹಾಲಿನಂತೆ ಬೆಳ್ಳಗೆ ಕಾಣುತ್ತದೆ, ಆದರೆ ಗುಣ ಮಾತ್ರ ಬೇರೆದೇ ಆಗಿರುತ್ತದೆ. ಹಾಗೆ ಇಲ್ಲಿ ನಾವಿರುವ ಈ ಸಮಾಜದಲ್ಲಿ ಕೆಲವರು ಒಳ್ಳೆಯವರಂತೆ ಕಂಡರೂ ಕೂಡ ಅವರ ಒಳಗಿನ ರೂಪ ಬೇರೆಯೇ ಆಗಿರುತ್ತದೆ. ನಾವಿರುವ ಈ ಸಮಾಜದಲ್ಲಿ ಗಂಡ ಹೆಂಡತಿಯ ನಡುವೆ ಯಾವುದೋ ಒಂದು ಸಣ್ಣ ವಿಷಯಕ್ಕೆ ಜಗಳ ಪ್ರಾರಂಭಗೊಂಡು ಅವರ ಇಬ್ಬರ ವೈಮನಸ್ಸಿನಿಂದ ದೂರ ಇರಲು ಬಯಸುತ್ತಾರೋ, ಮತ್ತು ಹೆಂಡತಿ ಯಾವಾಗ ಮನೆಯಲ್ಲಿ ಜಗಳದ ಸುದ್ದಿ ತನ್ನ ತವರು ಮನೆಯವರಿಗೆ ಮತ್ತು ಸಮಾಜದ ಜನರೊಂದಿಗೆ ಹೇಳಲು ಪ್ರಾರಂಭಿಸುವಳು, ಆವಾಗಲೇ ಗೊತ್ತಾಗೋದು ಆ ಹೆಣ್ಣು ಆ ಗಂಡನ ಮನೆಯಲ್ಲಿ ಸಂಸಾರ ಮಾಡಲು ಇಷ್ಟ ಇಲ್ಲ ಅಂತ. ಕಾರಣ, ಅವಳಿಗೆ ಗಂಡನ ಮನಸ್ಸಿನಲ್ಲಿ ಕೇವಲ ಗಂಡನ ಮೇಲಿನ ಸೇಡು ತೀರಿಸಿಕೊಳ್ಳುವ ಉದ್ದೇಶ ಇರುತ್ತದೆ. ಇದೆಲ್ಲ ಬೇರೆಯವರ ಮಾತು ಕೇಳಿ ಸಂಸಾರ ಹಾಳಾಗುತ್ತದೆ ಎಂಬ ಅರಿವು ಅವಳಿಗಿರುವುದಿಲ್ಲ.
ನಮ್ಮ ಜೀವನದಲ್ಲಿ ನಮ್ಮ ತಂದೆ ತಾಯಿಯವರ ಮಾರ್ಗದರ್ಶನದಲ್ಲಿ ಸಾಗಬೇಕು. ಅವರು ತೋರಿಸಿದ ಮಾರ್ಗವು ಬಲು ಕಷ್ಟಕರ ಆಗಿರ್ಬೋದು, ಕಷ್ಟ ಅನಿಸಬಹುದು. ಆದರೆ ಅದು ಮುಂದೆ ಒಂದು ದಿನ ಸಂತೋಷ ಪಡುವ ಕಾಲ ಬಂದೇ ಬರ್ತದೆ. ಇದು ಸತ್ಯ ಮಾತು. ಅದೇ ಬೇರೆಯವರು ಕೊಡುವ ಸಲಹೆಗಳು ಇವು ಜೀವನದ ದಾರಿ ತಪ್ಪಿಸಲು ಸಹ ಆಗಿರ್ಬೋದು. ಅದು ಮನಸ್ಸಿಗೆ ಸಂತೋಷ ಇರುವುದಿಲ್ಲ. ಆದರೆ ಮುಂದೊಂದು ದಿನ ಅವರು ಅದರ ಪರಿಣಾಮ ಅನುಭವಿಸುವುದು ಸತ್ಯ. ನಾವಿರುವ ಈ ಸಮಾಜದಲ್ಲಿ ನಮ್ಮ ಎಲ್ಲ ಸಂಬಂಧಗಳು ನಾವು ಸರಿಯಾಗಿ ಇದ್ದಾಗ ನಾವು ಮಾಡಿದ್ದು ಮತ್ತು ಮಾತಾಡಿದ್ದು ಏನೇ ತಪ್ಪಾದರೆ ಅವುಗಳ ಕಣ್ಣಿಗೆ ಸರಿಯಾಗಿ ಕಾಣುತ್ತವೆ. ಮತ್ತು ಅದೇ ಸಂಬಂಧ ನಾವು ಕೆಟ್ಟವರಾದಾಗ ನಾವು ಮಾತಾಡ್ತಿರುವುದು ಸರಿಯಾಗಿ ಇದ್ದರೂ ಕೂಡ ಅದು ಅವರ ಕಣ್ಣಿಗೆ ತಪ್ಪಾಗಿ ಕಾಣುವುದು. ಹೀಗಿದೆ ಈ ದುನಿಯಾ, ಈ ಜೀವನವೇ ಹೀಗೆ. ಯಾರ್ಯಾರಿಗೆ ಬೇಕೋ, ಯಾರ್ಯಾರಿಗೆ ಹೇಗೆ ಬೇಕೋ ಹಾಗೆ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.